ನಮಸ್ಕಾರ, Hai Gulbarga ಯೂಟ್ಯೂಬ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಇಂದು ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ಕೊಂದವರಾರು ಎಂದು ರಾಜ್ಯಾದ್ಯಂತ ಮಹಿಳಾ ಸಂಘಟನೆಗಳು ಬೆಳ್ತಂಗಡಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೆಯಿತು. ಅದು ತಮ್ಮ ಮುಂದೆ ಇಡುತ್ತಿದ್ದೇನೆ ನೋಡಿ.
ಮಮತಾ ಅವರು, ಮನಿ, ಗೌರಿ, ಇನ್ಯಾರು ಹಾಡಲಿದ್ದೀರೋ ದಯವಿಟ್ಟು ಮುಂದ್ಗಡೆ ಬನ್ನಿ. ಇಂದ್ರಾವತಿ ಅವರು ಮಾತಾಡ್ತಾರೆ.
ಕರ್ನಾಟಕದಲ್ಲಿ ಅಂತಲ್ಲ, ದೇಶದಲ್ಲಿ ಎಲ್ಲೇ ಯಾವುದು ಯಾವ ಹೆಣ್ಣು ಮಕ್ಕಳಿಗೂ ಈ ಪರಿಸ್ಥಿತಿ ಬರಬಾರದು. ಮುಂದೆ ಯಾವತ್ತೂ ನಮ್ಮ ಮಕ್ಕಳಿಗೆ ಬಂದಂತ ಪರಿಸ್ಥಿತಿ ಪರಿಸ್ಥಿತಿ ಬರಬಾರದು. ನನ್ನ ತಂಗಿಯ ಕೊಲೆಯಾಗಿ ಇಪ್ಪತ್ತೊಂಬತ್ತು ವರ್ಷ ಆಯಿತು, ಇದುವರೆಗೆ ನ್ಯಾಯ ಸಿಕ್ಕಿಲ್ಲ. ಅದೇ ರೀತಿ ಸೌಜನ್ಯನ ಕೊಲೆಯಾಗಿ ಹದಿಮೂರು ವರ್ಷ, ಅವರಿಗೂ ನ್ಯಾಯ ಸಿಕ್ಕಿಲ್ಲ. ಆಕಾಂಕ್ಷನ ಆಕಾಂಕ್ಷ ಮರಣಪಟ್ಟು ಏಳು ತಿಂಗಳಾಯಿತು, ಅದು ಏನಂತ ಇಷ್ಟುವರೆಗೂ ಗೊತ್ತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲೇ ಎಷ್ಟೋ ಹೆಣ್ಣು ಮಕ್ಕಳು ಹೀಗೆ ಅನ್ಯಾಯವಾಗಿ ಕೊಲೆಯಾಗಿದ್ದಾರೆ, ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ. ಈ ನಮ್ಮ ಈ ಹೋರಾಟದಿಂದ ಅದು ನಮಗೆ ನ್ಯಾಯ ಸಿಗ್ತದೆ ಅಂತ ಹೇಳುವ ಭರವಸೆಯಲ್ಲಿ ನಾವು ನಾವು ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
ಧನ್ಯವಾದಗಳು ಅಮ್ಮಂದ್ರಿಗೆ. ಈ ಆಂದೋಲನ ಮಾಡುತ್ತಿದ್ದೇವೆ. ಹಾಡಿನ ಬಗ್ಗೆ ಎರಡು ಮಾತಾಡಲಿದ್ದಾರೆ ಸಂಪಾವತಿಯವರು ಇದ್ದಾರೆ. ಇದು ನಾವು ಕೊಂದವರು ಯಾರು ಅನ್ನುವಂತಹ ಒಂದು ಆಂದೋಲನದಿಂದನೇ ಬರೆದಿರ್ತಕ್ಕಂಥ ಹಾಡು. ನೀವೆಲ್ಲ ಕೇಳಿದಿರಿ ಸೌಜನ್ಯ ಅವಳ ಒಂದು ನೋವಿನ ಕತೆ, ಮತ್ತೆ ನಮ್ಗೆಲ್ಲ ಗೆಳತಿಯರ ಒಂದು ನೋವಿನ ಕಥೆನ ನೀವು ಕೇಳಿದಿರಿ. ಅದನ್ನ ಇಟ್ಕೊಂಡು ನಾವು ನಾವು ಸಹೋದರನೇ ಬರೆದಿದ್ದೀವಿ. ಹಾಗಾಗಿ ನಾವು ಇನ್ನೊಬ್ಬರಿಗೆ ಅಡ್ರೆಸ್ ಮಾಡಿ, ನಮ್ಮ ಸಹೋದರಿಯರಿಗೆ ಅಡ್ರೆಸ್ ಮಾಡಿ ಹಾಡನ್ನ ಹಾಡ್ತಾ ಇದೀವಿ.
ಅಲ್ಲಿ ಇತ್ತು ಹೊಸತು ಬರ್ತೇನೆ ಬೋರ್ಡ್ ತುಲಗೆ ಹಲೋ ಸೈಡ್.
ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿಯಾಗ್ತೀವಿ. ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿಯಾಗ್ತೀವಿ. ಸೌಜನ್ಯಳ ಉಸಿರಿನ ಕತೆ ನಾವು ಕೇಳ್ತೀವಿ, ಅದನ್ನೇ ಇಟ್ಕೊಂಡ್ ರಾಜಕೀಯ ಅವ್ರು ಮಾಡ್ತಾರಿ. ಸೌಜನ್ಯಳ ಉಸಿರಿನ ಕತೆ ನಾವ್ ಹೇಳ್ತೀವಿ, ಅದನ್ನೇ ಇಟ್ಕೊಂಡ್ ರಾಜಕೀಯ ಅವ್ರು ಮಾಡ್ತಾರೆ. ಅರೆ ಹೇಳೆ ಗೆಳತಿ, ಅರೆ ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ.
ಧ್ವನಿಯಾಗ್ತೀವ್ರಿ. ಇನ್ನೆಷ್ಟ್ ವೇದ ಇನ್ನೆಷ್ಟ್ ಪದ್ಮ ಹೂತು ಹೋಗ್ಬೇಕ್ರಿ, ಕತ್ಲಾಗಿರೋ ಕಡ್ತಗಳ ಧೂಳು ತೆಗೀರಿ. ಇನ್ನೆಷ್ಟ್ ವೇದ ಇನ್ನೆಷ್ಟ್ ಪದ್ಮ ಹೂತು ಹೋಗ್ಬೇಕ್ರಿ, ಕತ್ಲಾಗಿರೋ ಕಡ್ತಗಳ ಧೂಳು ತೆಗೀರಿ. ಹರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ.
ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿಯಾಗ್ತೀವ್ರಿ.
ಕಾಣೆಯಾದ ಹೆಣ್ಮಕ್ಳೆಲ್ಲ ಎತ್ಲಾಗ್ ಹೋಗ್ಯಾರಿ, ಕಾನೂನೇನು ಕಣ್ಣು ಕಟ್ಟಿ ಕುತ್ಕೊಂಡೈತೇನ್ರಿ?
ಕಾಣೆಯಾದ ಹೆಣ್ಮಕ್ಳೆಲ್ಲ ಎತ್ಲಾಗ್ ಹೋಗ್ಯಾರಿ, ಕಾನೂನೇನು ಕಣ್ಣು ಕಟ್ಟಿ ಕೂತ್ಕೊಂಡೈತೇನ್ರಿ? ಹರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ?
ಮಣ್ಣಲ್ ಮಣ್ಣ ಜೀವಗಳಿಗೆ
ನ್ಯಾಯ ಕೇಳ್ತೀವ್ರಿ. ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ.
ಸಾಕ್ಷಿ ಪುರಾವೆ ನಮ್ದಾಗ್ಯಾಕೆ ನೀವು ಕೇಳಿರಿ, ಆಳುವ ಯಂತ್ರದ ಇಚ್ಛೆ ಇದ್ರೆ ಎಲ್ಲ ಸಿಗ್ತಾವ್ರಿ.
ಸಾಕ್ಷಿ ಪುರಾವೆ ನಮ್ದಾಗ್ಯಾಕೆ ನೀವು ಕೇಳಿರಿ, ಆಳುವ ಯಂತ್ರದ ಇಚ್ಛೆ ಇದ್ರೆ ಎಲ್ಲ ಸಿಗ್ತಾವ್ರಿ. ಹರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಹರೆ ಬಾರೆ ಗೆಳತಿ, ಹರೆ ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ.
ಕೊಂದವ್ರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮ್ಗೆ ಬಿಟ್ಟಿವಿ.
ಕೊಂದವ್ರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮಗೆ ಬಿಟ್ಟಿವಿ.
ಕೊಂದವರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮಗೆ ಬಿಟ್ಟೇವ್ರಿ. ಹರೇ
ಕೊಂದವ್ರು ಯಾರು ಅನ್ನೋ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮ್ಗೆ ಬಿಟ್ಟಿವಿ.
ಹರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ?
ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವ್ರಿ.
ಹರೆ ಬಾರೆ ಗೆಳತಿ, ಹರೆ ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ. ಕೊಲೆಯ ಮಕ್ಕಳಿಗೆ ಧ್ವನಿ ಆಗ್ತೀವಿ. ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ.
ಧನ್ಯವಾದಗಳು. ಇನ್ನು ಹಾಗೆ ನಮ್ಮ ಮೆರವಣಿಗೆ ಮುಂದುವರಿಯಲಿದೆ. ದಯವಿಟ್ಟು ನಿಮ್ಮ ಕೈಗೆ ಕೊಟ್ಟ ಕಪ್ಪು ಬಟ್ಟೆಯನ್ನ ನಿಮ್ಮ ಬಾಯಿಗೆ ಕಟ್ಟಿಕೊಳ್ಳಿ. ಯಾರು ಯಾರಲ್ಲಿಯೂ ಮಾತಾಡಬೇಡಿ. ಮೌನದಲ್ಲಿ ಮೆರವಣಿಗೆಯ ಉದ್ದಕ್ಕೂ ನಾವು ಸಾಗೋಣ. ನಮ್ಮ ಮೆರವಣಿಗೆಯ ಎದುರುಗಡೆ ದುಡಿ ವಾಹನವಿರ್ತದೆ.
ದುಡಿ ವಾದನದ ಜೊತೆಗೆ ನಮ್ಮ ಹೆಜ್ಜೆಯ ಸಪ್ಪಳ ಅದಷ್ಟೇ ನಮಗೆ ಕೇಳಿದರೆ ಸಾಕು. ಯಾರು ಯಾರೊಂದಿಗೂ ಮಾತಾಡಬೇಡಿ, ಮೌನವಾಗಿ ಸಾಗೋಣ, ನಮ್ಮ ಸಮಾವೇಶವನ್ನ ಯಶಸ್ವಿಗೊಳಿಸೋಣ. ಎರಡು ಸಾಲುಗಳಿಗೆ ಎಲ್ಲರೂ ಸೇರ್ಕೊಳ್ಳೋಣ. ದಯವಿಟ್ಟು ಅಲ್ಲಲ್ಲಿ ಯಾರು ನಿಂತ್ಕೊಳ್ಳೋದು ಬೇಡ. ಎರಡು ಸಾಲಿಗೆ ಸೇರ್ಕೊಳ್ಳಿಕೆಯನ್ನ ಈಗಲೇ ಬಾಯಿ ಬಾಯಿಗೆ ಕಟ್ಟಿಕೊಳ್ಳಿ. ಮೌನವಾಗಿ ನಾವು ನಡೆಯಲು ಪ್ರಾರಂಭಿಸೋಣ. ದಯವಿಟ್ಟು ಈಗ ಬಂದವರು ತಮ್ಮ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಳಿ, ಮಾಡ್ಕೊಂಡು ಬ್ಯಾಡ್ಜ್ ತಕೊಳ್ಳಿ, ಬ್ಯಾಡ್ಜ್ ತಕೊಂಡು ಮೆರವಣಿಗೆಯ ಸಾಲಿಗೆ ಸೇರ್ಕೊಳ್ಳಿ. ಸೇರ್ಕೊಂಡು ಮೌನವಾಗಿ ನಿಮ್ಮ ಕೈಗೆ ಕೊಡಲಾದ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಳ್ಳಿ.
ಎದುರುಗಡೆ ಇರುವ ಜಮಖಾನ ಕೂಡ ನಮ್ಗೆಲ್ಲ ಆಸೀನರಾಗೋದಕ್ಕೆ ಹಾಕಿರೋದು. ದಯವಿಟ್ಟು ಎದುರುಗಡೆ ಬಂದು ಕೂತ್ಕೊಳ್ಳಿ. ಮಾಧ್ಯಮದಲ್ಲಿ ಮಾಧ್ಯಮದ ಸಹೋದರರಲ್ಲಿ ಒಂದು ವಿನಂತಿ, ಹಿಂದ್ಗಡೆ ಕೂತವರಿಗೆ ನಿಮ್ಮ ಕ್ಯಾಮ್ರಾ ಸ್ಟ್ಯಾಂಡ್ಗಳಿಂದಾಗಿ ಸ್ವಲ್ಪ ವಿಷನ್ ಅಡ್ಡಿ ಆಗ್ತದೆ, ಏನಾದ್ರೂ ಅಡ್ಜಸ್ಟ್ ಮಾಡ್ಬೋದಾ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂದ್ಗಡೆ ಅವರಿಗೆ ಬರೇ ನಿಮ್ಮ ಬೆನ್ನು ಕಾಣಿಸ್ತದೆ ಅಂತ ಒಂದು ಆಪಾದನೆ ಇದೆ, ಅದು ಹೌದು ಕೂಡ ಕೆಲವು ಬಾರಿ. ದಯವಿಟ್ಟು ಸಹಕರಿಸಿ.
ಸ್ನೇಹಿತರೆ, ಮುಂದೆ ಜಮಖಾನ ಹೆಣ್ಣು ಮಕ್ಕಳು ವಾಲಂಟಿಯರ್ಸ್, ಕೆಲವರೆಲ್ಲ ಮುಂದೆ ಜಾಗ ಇದೆ, ಕೂಡ್ಬೋದು.
ಸ್ಥಳದ ನೆಲದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಆಗ್ರಹಿಸಲಿಕ್ಕೆ ಬಂದಂತ ಹೆಣ್ತನದ ಆಗ್ರಹಿಸುವ ದೀಪಗಳು ಇವತ್ತಿಲ್ಲಿ ಬಂದಿರುವಂತದ್ದು. ಇಲ್ಲಿ ಬಂದವರು ದೂರದ ಬೀದರ್ನ ಭಾಲ್ಕಿಯಿಂದ ಹಿಡಿದು ಇದೇ ಬೆಳ್ತಂಗಡಿಯ ತನಕ, ಪಕ್ಕದ ಜಿಲ್ಲೆ ಚಿಕ್ಕಮಗಳೂರಿನಿಂದ ಹಿಡಿದು ದೂರದ ಚಿತ್ರದುರ್ಗದ ತನಕ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ಜೀವನದ ಹಂತಗಳಿಂದ, ಬೇರೆ ಬೇರೆ ಹಿನ್ನೆಲೆಗಳಿಂದ ಬಂದವರಾಗಿದ್ದಾರೆ. ಆದ್ರೆ ನಮ್ಮೆಲ್ಲರ ಕೂಗು ಒಂದೇ ಆಗಿದೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಘನತೆಯಿಂದ ಬದುಕುವಂತ ಹಕ್ಕು ಸಿಗಬೇಕು. ಸಂವಿಧಾನ ನಮಗೆ ಸಮಾನತೆಯನ್ನು ಕೊಟ್ಟಿದೆ. ಆ ಸಮಾನತೆ ನಿಜ ಜೀವನದಲ್ಲೂ ಕೂಡ ಜಾರಿ ಆಗ್ಬೇಕು. ಈ ಕೂಗಿನ ಜೊತೆಗೆ ಇಲ್ಲಿ ಬಂದು ಸೇರಿರುವಂತ ಎಲ್ಲ ಸಹೋದರಿಯರಿಗೂ ಕೂಡ ಕೊಂದವರು ಯಾರು ಆಂದೋಲನದ ಈ ಮಹಿಳಾ ನ್ಯಾಯ ಸಮಾವೇಶಕ್ಕೆ ಮತ್ತೊಂದು ಬಾರಿ ಸ್ವಾಗತ ಕೊಡ್ತಾ ಇದ್ದ ಈ ಘೋಷಣೆಯನ್ನು ನಾನು ಹೇಳ್ತೀನಿ, ದಯಮಾಡಿ ಎಲ್ರೂ ಇದರ ಜೊತೆಯಲ್ಲಿ ಧ್ವನಿಗೂಡಿಸಬೇಕು. ಸಮಾನತೆ ನಮ್ಮ ಹಕ್ಕು ಅಂತ ನಾನು ಹೇಳಿದ್ರೆ ನೀವೆಲ್ರೂ ಏನ್ ಹೇಳ್ಬಹುದು? ಇದಕ್ಕೆ ಏನ್ ಹೇಳ್ಬಹುದು? ಭಿಕ್ಷೆ ಅಲ್ಲ ಅಂತ ಹೇಳ್ಬಹುದು. ಸಮಾನತೆ ನಮಗೆ ಯಾರೂ ಕೊಡುವಂತ ಭಿಕ್ಷೆ ಅಲ್ಲ, ಅದು ನಾವು ಗಳಿಸಿಕೊಂಡು ಹುಟ್ಟಿರುವಂತದ್ದು, ಅದು ಸಂವಿಧಾನ ನಮಗೆ ಕೊಟ್ಟಿರುವಂತ ಹಕ್ಕು. ಸಮಾನತೆ ನಮ್ಮ ಹಕ್ಕು, ಸಮಾನತೆ ನಮ್ಮ ಹಕ್ಕು. ಜೋರಾಗಿ ಹೇಳ್ಬೇಕು, ಸಮಾನತೆ ನಮ್ಮ ಹಕ್ಕು, ಸಮಾನತೆ ನಮ್ಮ ಹಕ್ಕು. ಸಹೋದರಿಯರೇ,
ಇವತ್ತಿನವರೆಗೂ ಕೂಡ ಅನೇಕ ಸರ್ಕಾರಗಳು ಬಂದ್ ಹೋಗಿವೆ, ಎಲ್ಲ ಬಣ್ಣದ ಸರ್ಕಾರಗಳು ಬಂದ್ ಹೋಗಿವೆ. ಆದ್ರೆ ನಮಗೆ ಹೆಣ್ಮಕ್ಳಿಗೆ ನ್ಯಾಯವಂತೂ ಸಿಕ್ಕಿಲ್ಲ. ಯಾವ ಪ್ರಕರಣಗಳು ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ಮುಟ್ಟಿಲ್ಲ. ಅದು ಕೂಡ ಅದು ತನಿಖೆಯನ್ನ ಆ, ತಾರ್ಕಿಕ ಅಂತ್ಯ ಮುಟ್ಸಿಲ್ಲ. ಹಾಗಾಗಿ ನಾವು ಇವತ್ತು ಇಲ್ಲಿ ಕೊಂದವರು ಯಾರು, ಅತ್ಯಾಚಾರ ಮಾಡಿದವರು ಯಾರು ಅಂತ ಕೇಳಕ್ ಬಂದಿದ್ದೇವೆ. ಅಲ್ಲಿ ನಿರ್ಭಯ ಪ್ರಕರಣದಲ್ಲಿ ಪತ್ತೆ ಮಾಡಕ್ಕೆ ಸಾಧ್ಯ ಆದ್ರೆ ಇಲ್ಲಿ ಯಾಕೆ ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ನಾವು ಈ ವ್ಯವಸ್ಥೆನ ಕೇಳಕ್ ಬಂದಿದ್ದೀವಿ. ಹಾಗಾಗಿ ನಮ್ಮ ಯಾಕೆ ಅಲ್ಲಿ ನಿರ್ಭಯ ಪ್ರಕರಣದಲ್ಲಿ ಒಂದು ಅವರು ಆರೋಪಿಗಳತ್ವಾ ಅಪರಾಧಿಗಳು ಒಂದು ಬಡ ಕುಟುಂಬಗಳಿಂದ ಬಂದವರಾಗಿದ್ರು, ಸ್ಲಮ್ಗಳಿಂದ ಬಂದವರಾಗಿದ್ರು, ಹಾಗಾಗಿ ಅದು ಬೇಗನೆ ಪತ್ತೆ ಆಯ್ತಾ ಅಂತ ನಮಗೆಲ್ಲೋ ಒಂದು ಅನುಮಾನ ಕಾಡ್ತಾ ಇದೆ. ಇಲ್ಲಿ ಬಹುಶಃ ಇವರೆಲ್ಲ ಯಾರಾದ್ರೂ ಬಲಾಢ್ಯರು ಇದ್ ಹಿಂದೆ ಇದ್ದಾರಾ ಅನ್ನೋ ಗುಮಾನಿ ಎಲ್ಲರಿಗೂ ಇದೆ. ಅದಕ್ಕಾಗಿನೇ ಏನಾದ್ರೂ ಆ ಇಡೀ ವ್ಯವಸ್ಥೆ ಇದನ್ನ ಪತ್ತೆ ಮಾಡ್ತಿಲ್ವೋ ಏನೋ ಅನ್ನೋದು.
ಅದೇ ಎಲ್ಲಾ ಇಲ್ಲಿ ಎಲ್ಲಾ ತಾಯಂದಿರು ಅಕ್ಕಂದಿರೆಲ್ಲ ಸೇರಿದಿರಲ್ಲ, ಅದೇ ನಮಗೆ ದೊಡ್ಡ ಫಲವಾಗಿ ಸಿಕ್ಕಿದೆ.
ನಿಮ್ಮ ಜೊತೆ ನಾವೆಲ್ಲರೂ ಇದ್ದೇವೆ ಅನ್ನೋ ಭರವಸೆಯನ್ನ ನಾವು ಈ ವೇದಿಕೆ ಮೇಲೆ ಕೊಡ್ತಾ ಇದ್ದೇವೆ. ಈಗ ಆ ಸೌಜನ್ಯ ಕೇಸನ್ನ ಯಾವತ್ತು ತೇಪೆ ಹಾಕಿ ಮುಚ್ಚಲಾಯ್ತೋ, ಇಂಥವನ ಅಪರಾಧಿ ಅಂತ ಯಾರೋ ಬಡಪಾಯಿಯನ್ನ ಕಳಿಸಿ ಆತ ಹೊರಗ್ ಬಂದ ತಕ್ಷಣ ನಾನು ನಿಮ್ಮ ಜೊತೆಗಿದ್ದೇನೆ ಅಂತ ಗಟ್ಟಿ ದನಿಯಾಗಿ ನಿಂತವರು ಪ್ರಸನ್ನ ರವಿ. ಹೋರಾಟದ ಮುಂಚೂಣಿಯಲ್ಲಿ ನಿಂತು ಅವರ ಮಾತುಗಳೇ ನಮಗೆ ಸ್ಫೂರ್ತಿದಾಯಕ. ಯಾವುದಕ್ಕೂ ಜಗ್ಗುವವರಲ್ಲ. ಅವರಿಗೂ ಬೇಕಾದಷ್ಟು ವ್ಯಕ್ತಿತ್ವ ಹನನ ಆಯ್ತು, ಚಾರಿತ್ರ್ಯ ಹನನ ಆಯ್ತು, ಏನೇನೋ ಹೇಳಿದ್ರು. ಆದ್ರೆ ಪ್ರಸನ್ನ ಗಟ್ಟಿ ಧ್ವನಿಯಾಗಿ ನಮ್ಮ ಜೊತೆ ಇದ್ದಾರೆ. ದಯವಿಟ್ಟು ಪ್ರಸನ್ನ ರವಿ ಅವರು ವೇದಿಕೆಗೆ ಬರಬೇಕು, ನಾಲ್ಕು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆರಾಧ್ಯ ದೈವ ಕದ್ರಿ ಮಂಜುನಾಥನಿಗೆ ವಂದಿಸುತ್ತಾ, ಇವತ್ತು ಈ ಒಂದು ಹೋರಾಟದಲ್ಲಿ ಭಾಗಿಯಾದಂತಹ ಪ್ರತಿ ಜಿಲ್ಲೆ ಜಿಲ್ಲೆಯಿಂದ ಬಂದಂತಹ ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆ ಇಲ್ಲದೆ, ಕೇವಲ ತಾನೋರ್ವ ತಾಯಿಯನ್ನ ನಿಟ್ಟಿನಲ್ಲಿ ಎಲ್ಲಾ ಮರೆತು, ರಾಜಕೀಯ ಪಕ್ಷ, ಜಾತಿ, ಧರ್ಮ ಮರೆತು ಈ ಒಂದು ವೇದಿಕೆಯಡಿಯಲ್ಲಿ ಆಸೀನರಾದಂತಹ ಎಲ್ಲ ಸಹೃದಯ ತಾಯಂದಿರಿಗೆ ನಾನು ಶಿರಸ ವಂದಿಸ್ತಾ ಇದ್ದೇನೆ.
ನಮಸ್ತೆ.
ಹಾಗೂ ಈ ತಾಯಿಯ ಜೊತೆಗೆ ನಿಂತಹ ಪುರುಷ ಸಮಾಜ ಇವತ್ತು ಹಲವು ಕಡೆಯಿಂದ ಬರ್ಬೇಕಾದ್ರೆ ಈ ಒಂದು ತಾಯಂದ್ರ ಬೆನ್ನೆಲುಬಾಗಿ ನಿಂತ ಪುರುಷ ಸಮಾಜಕ್ಕೂ ನಾನು ತಲೆಬಾಗಿ ವಂದಿಸ್ತಾ ಇದ್ದೇನೆ.
ವಿವೇಚನಾಶೀಲರಾಗಿದ್ದೀವಿ, ಓದ್ತಾ ಇದ್ದೀವಿ, ಬರಹಗಾರ ಮಾಡ್ತಾ ಇದ್ದೀವಿ, ಸಮಾನವಾಗಿ ಆರ್ಥಿಕ ಆ ಕ್ಷೇತ್ರಗಳಲ್ಲಿ ನಮ್ಮ ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ಎಲ್ಲ ಕಡೆ ನೋಡಿ, ಎಲ್ಲ ಕಡೆ ಸೆಕೆಂಡರಿ ಸಿಟಿಸನ್ ಆಗಿ ನೋಡ್ತಾ ಇದೆ ನೋಡಿ. ಪಾಲಿಟಿಕ್ಸ್ ಇಂದ ಹಿಡ್ಕೊಂಡು ಯಾವ ಜಗತ್ತಿಗೆ ಹೋಗಿ, I T ಇಂಡಸ್ಟ್ರಿಯಿಂದ ಇಟ್ಕೊಂಡು ಎಲ್ಲ ಕಡೆನೂ ಹೆಣ್ಣು ಮಕ್ಕಳಿಗೆ ನಡೆಸ್ತಾ ಇರುವಂತ ವರ್ಕ್ ಪ್ಲೇಸ್ ಹರಾಸ್ಮೆಂಟ್ ಆಗಿರ್ಬೋದು. ಯಾಕೆ ವರ್ಕ್ ಪ್ಲೇಸ್ ಹರಾಸ್ಮೆಂಟ್ ನಡಿಬೇಕು ಇಬ್ರು ಸಮಾನವಾಗಿ ಕೆಲಸ ಮಾಡುವಾಗ? ಮತ್ತೆ ಯಾಕೆ ನಮಗೆ ಸುರಕ್ಷತೆಯನ್ನ ಒದಗಿಸಕ್ಕೆ ನಮ್ಮ ಜೊತೆ ಕೆಲಸ ಮಾಡ್ತಾ ಇರೋ ಮಿಕ್ಕ ಎಲ್ಲ ಜನರಿಗೆ ಸಾಧ್ಯ ಆಗ್ತಿಲ್ಲ? ಯಾಕೆ ಅಂದ್ರೆ ಈ ಲಿಂಗ ತಾರತಮ್ಯ ನಮ್ಮ ಮೈಯಲ್ಲಿ, ಮನಸ್ಸಿನಲ್ಲಿ ಮನುವಿನ ಕಾಲದಿಂದ ಊರಿ ಹೋಗಿದೆ. ಆ ಮನುವಿನ ಕಾಲದಿಂದ ನಮ್ಮ ಬ್ರೈನ್ಗಳೆಲ್ಲ ಎಲ್ಲ ಕಟ್ಟಿ ಹಾಕಲಾಗಿದೆಯಲ್ಲ, ಅದರಿಂದ ಬಿಡಿಸ್ಕೊಳ್ಳಿ ನಮ್ಮ ಬ್ರೈನ್ಗಳನ್ನ, ಬುದ್ಧಿಗಳನ್ನ ಬದಲಾಯಿಸ್ಕೊಳ್ರಿ. ಆಗ ನಮ್ಮ ಕಣ್ಣೆದುರಿಗೆ ಇರೋರು ಒಬ್ಬರು ಸಹಜ ಜೀವಿ, ಸಹಜೀವಿ, ಮತ್ತೆ ಅವರು ನಮ್ಮ ಸಹಜೀವಿ ಆಗಿರೋದ್ರಿಂದ.
ಆದೇಶ ಆಗಿತ್ತು. ಅದು ಯಾವುದನ್ನು ಮಾಡದೆ ಈ ಕೇಸನ್ನು ಕೂಡ ಹಳ್ಳ ಹಿಡಿಸ್ಲಿಕ್ಕೆ ನೋಡಿದ್ರು. ಆದ್ರೆ ಹಳ್ಳ ಹಿಡಿಸ್ಲಿಕ್ಕೆ ನಾವು ಬಿಡುವುದಿಲ್ಲ, ನಾವು ಹೋರಾಡ್ತೇವೆ. ಕೊಂದವರು ಯಾರು, ಸೌಜನ್ಯನನ್ನು ಕೊಂದವರು ಯಾರು ಅನ್ನುವುದನ್ನು ನಾವು ಕೇಳ್ತಾ ಇದ್ದೇವೆ. ಮತ್ತೆ ಈ ಒಂದು ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ, ನ್ಯಾಯ ಅಂದ್ರೆ ಅದು ಕೋರ್ಟಲ್ಲಿ ಸಿಗುವುದು ಮಾತ್ರ ನ್ಯಾಯ ಅಲ್ಲ. ನ್ಯಾಯ ಅಂದ್ರೆ ಸಮಾಜದಲ್ಲಿ ನಾವು ಮಾಡಿದಂತ ಹೋರಾಟದಿಂದ ಏನೆಲ್ಲ ಬದಲಾವಣೆ ಆಗಿದೆ ಅದು ನ್ಯಾಯ.
ಹ್ಮ್.
ಈಗ ನಮ್ಮೊಟ್ಟಿಗೆ ಹೆಚ್ಚು ಹೆಚ್ಚು ಜನರು ಬರ್ಲಿಕ್ಕೆ ಹೊರಟಿದ್ದಾರೆ, ಅದು ನ್ಯಾಯ. ಏನದಲ್ಲಿ ಧ್ವನಿ ಎತ್ತುವವರ ಸಂಖ್ಯೆ ಹೆಚ್ಚಾಗಿದೆ, ಅದು ನ್ಯಾಯ ಅಂತ.
ಯಾರು ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರು, ಕೊಂದವರು ಯಾರು, ಕೊಂದವರು ಯಾರವರು ಕೊಲೆಗಾರರು, ಕೊಂದವರು ಯಾರವರು ಕೊಲೆಗಾರರು.
ಆಮೇಲೆ ಪೂರ್ಣ ಅವ್ರು ಮಾತಾಡ್ತಾರೆ.